ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರನ್ನ ಕೂಡ ಮನೆ ಒಳಗಡೆ ಸೇರಿಸ್ತಾಯಿತು. ಆದರೆ ಮನೆಗೆ ಬಂದಮೇಲೆ, ಒಳಗಡೆ ಬಂದಮೇಲೆ ಶ್ರೇಷ್ಠ ಕತೆ ಏನು? ಮನೆ ಮುದ್ದನ ಸೊಸೆಯನ್ನು ಕುಸುಮ ಅವರು ನೋಡ್ಕೊಳ್ಳೋದು ಹೇಗೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಯಾವಾಗ ಮದುವೆ ನಿಂತು ಹೋಯಿತು ಅತ್ತಾದ ನಂತರ ಆಕೆ ತನ್ನ ಮನೆಗೆ ಹೋಗಬೇಕಾಗತ್ತೆ. ಆದರೆ ಮನೇಲಿ ಆಕೆಗೆ ಜಾಗ ಇಲ್ಲ. ಅಜ್ಜಿ ತಾತ ಮನೆಯಿಂದ ಒದ್ದು ಓಡಿಸ್ತಾರೆ. Because ಶ್ರೇಷ್ಠನೇ ಮಾಡ್ಕೊಂಡಿದ್ದ ಕರ್ಮ ಅದು. ಅಜ್ಜಿ ತಾತಂಗೆ ನಂಗೆ ಅಡ್ವಾನ್ಸ್ ಬೇಕು, ನಾನು ಮದುವೆ ಆಗಿ ಹೋಗ್ತಿದ್ದೀನಿ ಅಂತ ಮಾಡಿದನು ಮಾರಾಯ, ಮಾಡಿದ ಕರ್ಮಕ್ಕೆ ಫಲನ ಅನುಭವಿಸ್ಲೇಬೇಕಲ್ವ? ಹಾಗಾಗಿ ಶ್ರೇಷ್ಠಗೆ ಮನೆ ಇಲ್ಲ, ಬೀದಿ ಪಾಲಾಗಿದ್ದಾಳೆ. ಹಾಗಾಗಿ ಹೋಟೆಲ್ನಲ್ಲಿ ಸ್ಟೇ ಆಗಬೇಕಾಗಿದೆ. ಈ ಒಂದು ವಿಷಯ ತಾಂಡವ್ಗೆ ಗೊತ್ತಾ ಇಲ್ಲ. Because ತಾಂಡವ್ಗೆ ವಿಷಯ ಹೇಳೋ ಪ್ರಯತ್ನಕ್ಕೆ ಶ್ರೇಷ್ಠ ಮುಂದಾದರೂ ತಾಂಡವ್ ಕೇಳೋ ತಾಳ್ಮೆನೇ ಇಲ್ಲ. ತಾಂಡವ್ಗೆ ಕೇಳೋ ತಾಳ್ಮೆ ಇಲ್ಲ ಅಂದ್ರೆ ತಾಂಡವ್ಗೆ ತಾಂಡವ್ದೇ ಹೆಚ್ಚಾಗ್ಬಿಡುತ್ತೆ. ಯಾವಾಗಲೂ ಕೂಡ ಸ್ವಾರ್ಥಿಯಾಗಿ ಯೋಚನೆ ಮಾಡೋ ತಾಂಡವ್ ಈಗಲೂ ಕೂಡ ಸ್ವಾರ್ಥಿಯಾಗಿ ಯೋಚನೆ ಮಾಡ್ತಾಯಿದ್ರು. ಶ್ರೇಷ್ಠ ಮಾತ್ರ ತಾಂಡವ್ಗೆ ಕಾಲ್ ಮಾಡಿ ಕಾಲ್ ಮಾಡಿ ಮಾತನಾಡೋ ಟ್ರೈ ಮಾಡಿದ್ರು, ತಾಂಡವ್ ನೆಗ್ಲೆಕ್ಟ್ ಮಾಡ್ತಿದ್ರು. ಈ ತಾಂಡವ್ನ ನೆಗ್ಲಿಜಿಯನ್ಸಿ ಶ್ರೇಷ್ಠ ತಲೆ ಕೆಡಿಸ್ದು. ನಾನು ಹೇಗಿದ್ದೀನಿ, ಏನು ಮಾಡ್ತಿದ್ದೀನಿ, ಯಾವುದೂ ಕೂಡ ನಿಂಗೆ ಯೋಚನೆನೇ ಇಲ್ಲ ಅಲ್ವಾ? ನೋಡ್ತಾ ಇರು, ನಿನಗೆ ಹೇಗೆ ಪಾಠ ಕಲಿಸ್ತೀನಿ ಅಂತ ನಿರ್ಧಾರ ಮಾಡ್ಕೋತಾಳೆ. ಅದೇ ಕಾರಣಕ್ಕೆ ತಾಂಡವ್ ವಿರುದ್ಧ ಸುಸೈಡ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಹೇಳಿ ಸುಸೈಡ್ ಅಟೆಂಪ್ಟ್ ಮಾಡ್ಕೊಳ್ಳೋಕೆ ಮುಂದಾಗ್ತಿದ್ದಾಳೆ. ಅದ್ರ ಜೊತೆಗೆ ಅವಳ ಫ್ರೆಂಡನ್ನ ಕರೆದು ಒಳ್ಳೆ ಕಂಟೆಂಟ್ ಕೊಡ್ತೀನಿ ಅಂತ ಹೇಳಿ ಲೈವ್ಗೂ ಕೂಡ ಹೋಗ್ತಾಳೆ. ಆದರೆ ಈ ಒಂದು ವಿಷಯ ತಾಂಡವ್ಗೆ ಗೊತ್ತಾಗ್ತಿದ್ದಾಗೆ ಭಾಗ್ಯ ಮತ್ತು ತಾಂಡವ್ ತನ್ವಿನ ಕರ್ಕೊಂಡು ಕಾಲೇಜ್ಗೆ ಹೋಗಿ ರಿಅಡ್ಮಿಷನ್ ಮಾಡಿಸೋಕೆ ಹೋಗಿದ್ರು ಕೂಡ ಅಲ್ಲಿ ತಾಂಡವ್ ಗಲಾಟೆ ಮಾಡಿಕೊಂಡು ಅಲ್ಲಿಂದ ಎದ್ದೋ ಬಿದ್ನು ಅಂತ ಶ್ರೇಷ್ಠ ಇರೋ ಕಡೆ ಓಡ್ ಬರ್ತಿದ್ದಾರೆ. Because ಅಲ್ಲಿ ಶ್ರೇಷ್ಠ ಸುಸೈಡ್ ಮಾಡಿಕೊಂಡ್ರೆ ಅದಕ್ಕೆ ನಾನು ಕಾರಣ ಅನ್ನೋ ಒಂದೇ ಒಂದು ಕಾರಣಕ್ಕೆ ಹೊರತು ಶ್ರೇಷ್ಠ ಸತ್ತೋಗ್ಬಿಡ್ತಾಳೆ ಅನ್ನೋದಂತೂ ಖಂಡಿತ ಅಲ್ವೇ ಅಲ್ಲ. ಸತ್ತೇ ಹೋದರೆ ಹೋಗಲಿ ಅನ್ನೋದು ಸೇರು ಅಂತ ಹೇಳೋ ಜಾಯಮಾನಕ್ಕೆ ಸೇರಿರೋ ತಾಂಡವ್ ಯಾವುದೇ ಕಾರಣಕ್ಕೂ ಅದಕ್ಕೆ ತಲೆನೂ ಕೆಡಿಸ್ಕೊತಿರ್ಲಿಲ್ಲ. ಬಟ್ ಏನು ಮಾಡೋದು, ಅವರ ಹೆಸರನ್ನ ಬರೆದಿಟ್ಟು ಶ್ರೇಷ್ಠ ಸಾಯೋಕ್ಕೆ ಮುಂದಾಗ್ತಿರೋದು. ಅದೇ ಕಾರಣಕ್ಕೆ ಎದ್ನು ಬಿದ್ನು ಅಂತ ಶ್ರೇಷ್ಠ ಬಳಿಗೆ ಓಡ್ ಬಂದ್ರೆ ಆಲ್ರೆಡಿ ಒಂದಷ್ಟು ಜನಗಳು ಸೇರ್ಕೊಂಡಿದ್ದೆ. ಯಾಕಮ್ಮ ಏನಾಯಿತು, ಇಳಿದು ಬಾ ಅಂತ ಕೇಳ್ತಿರ್ತಾರೆ. ಇಲ್ಲ, ನಾನು ಬರೋದಿಲ್ಲ, ನಂಗೆ ಮೋಸ ಆಗಿದೆ, ನಾನು ಪ್ರೀತಿ ಮಾಡೋ ಹುಡುಗ ನಂಗೆ ಮೋಸ ಮಾಡಿದ್ದಾನೆ ಅಂತ. ಅಷ್ಟರಲ್ಲಿ ತಾಂಡವ್ ಬರ್ತಾರೆ. ಬಂದಿದ್ದೆ ಏನು ಮಾಡ್ತಿದ್ಯಾ ಶ್ರೇಷ್ಠ, ಸುಮ್ಮನೆ ಕೆಳಗಡೆ ಇಳಿ, ಏನು ತಮಾಷೆ ಮಾಡಿ ನಾಟಕ ಮಾಡ್ತಿದ್ದೆ, ಅಂತ ತಾಂಡವ್ ಕೇಳ್ತಿದ್ರೆ ಈ ಕಡೆ ಶ್ರೇಷ್ಠ, ನಾನು ಯಾಕೆ ನಾಟಕ ಮಾಡಲಿ ತಾಂಡವ್, ನಾನು ನಿಜಾನೇ ಹೇಳ್ತಿರೋದು, ಏನು ಅನ್ಕೊಂಡಿದ್ಯಾ ನಿನ್ನನ್ನು ಮದುವೆ ಆಗ್ತೀನಿ ಅಂತ ಎಲ್ಲ ಮಾತು ಕೊಟ್ಟಿದ್ದೆ, ಆದರೆ ಇವಾಗ ನಾನು ಕಾಲ್ ಮಾಡಲಿ ಏನು ಮಾಡಲಿ, ಏನೂ ಕೇಳೋದಿಲ್ಲ. ನಾನು ಇಷ್ಟು ದಿನ ಏನು ಅನುಭವಿಸ್ತದೆ ಅನ್ನೋದು ನಿನಗೆ ಗೊತ್ತಿಲ್ಲ, ಏನೂ ಕೂಡ ಗೊತ್ತಿಲ್ಲ ನಿನಗೆ, ನೀನು ನನಗೆ ಕೈ ಕೊಡ್ತಿದ್ಯಾ ಇಲ್ಲ, ಇಂಥ ಲೈಫ್ ಬದುಕೋಕ್ಕಿಂತ ಸಾಯೋದೇ ವಾಸಿ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಹೇಳ್ತಿದ್ರೆ, ಬೇಡ ಶ್ರೇಷ್ಠ, ಸುಮ್ಮನೆ ನನ್ನ ಮರ್ಯಾದೆ ಹೋಗುತ್ತೆ, ಎಲ್ಲ ಕೂಡ ನೋಡ್ತಿದ್ದಾರೆ, ಸುಮ್ಮನೆ ಕೆಳಗಡೆ ಇಳಿ ಅಂದಾಗ ನೋಡೋದೇನು, ಸಾವಿರಾರು ಜನ ನೋಡ್ತಿರ್ತಾರೆ, because live ಹೋಗ್ತಾ ಇದೆ ಇದು ಅಂತ ಶ್ರೇಷ್ಠ ಹೇಳಿದ ತಕ್ಷಣ ತಾಂಡವ್ಗಂತೂ ತಲೆ ಕೆಟ್ಟೋಗ್ಬಿಡುತ್ತೆ, ಏನು ಮಾಡಲಿ ಅಂತ ತೋಚ್ತಾನೆ ಇಲ್ಲ. ಈ ಕಡೆ ತಾಂಡವ್ ಶ್ರೇಷ್ಠಗೆ ಸರಿ ಆಯಿತು, ಕೆಳಗಡೆ ಇಳಿ, ಇನ್ಯಾವತ್ತೂ ಕೂಡ ನಾನು ಈ ರೀತಿ ಮಾಡೋದಿಲ್ಲ, ಏನೋ ಗೊತ್ತಿಲ್ಲದೆ ಆಗೋಗಿದೆ, ಇನ್ನೆಂದೂ ಕೂಡ ನಿನ್ನ ನೆಗ್ಲೆಕ್ಟ್ ಮಾಡೋದಿಲ್ಲ, ಕೆಳಗಡೆ ಇಳಿ ಅಂತ ಹೇಳ್ತಿದ್ದಾರೆ. ಇಲ್ಲ ನಾನು ಇಳಿಯೋದಿಲ್ಲ, ನೀನು ಸುಮ್ಮನೆ ಹೇಳ್ತಿದ್ಯಾ ಅಂದಾಗ ನಿಜವಾಗ್ಲೂ ಶ್ರೇಷ್ಠ ದಯವಿಟ್ಟು ಅಂದಾಗ ಸರಿ ಆಯಿತು ಅಂತ ಶ್ರೇಷ್ಠ ಕೂಡ ಕೆಳಗಡೆ ಇಳಿತಾರೆ. ಬಟ್ ಇದರ ನಡುವೆ ಇದೆಲ್ಲವೂ ಕೂಡ ಲೈವ್ ಹೋಗ್ತಿರೋ ಲೈವ್ನ ಕುಸುಮ ಅವರ ಅಕ್ಕಪಕ್ಕದ ಮನೆ ಮಂದಿ ನೋಡ್ತಾರೆ. ನೋಡುತ್ತೆ ಕುಸುಮ ಅವ್ರಿಗೂ ಕೂಡ ಒಂದು ವಿಡಿಯೋನ ತಂದು ತೋರಿಸ್ತಾರೆ. ಆಲ್ರೆಡಿ ಇಲ್ಲಿ ಭಾಗ್ಯ ಮನೆಗೆ ಬಂದಿದ್ದಾಗಿದೆ ತನ್ವಿನ ಕಾಲೇಜಿಗೆ ಸೇರಿಸಿ. ಆ ವಿಡಿಯೋ ನೋಡ್ತಿದ್ದಾಗ ಇಡೀ ಮನೆ ಮಂದಿ ಶಾಕ್ ಆಗ್ತಾರೆ, ತಲೆ ತಲೆ ಕೆಚ್ಕೋತಿದ್ದಾರೆ ಕುಸುಮ ಅವರು. ಏನಪ್ಪ ಇದು, ಎಂಥ ಮಗಂಗೆ ಜನ್ಮ ಕೊಟ್ಟೆ ನಾನು, ಎಂಥ ಪಾಪದ ಕೆಲಸ ಮಾಡ್ತಿದ್ದಾನೆ, ಎಷ್ಟು ಹೇಳಿದ್ರು ಬದ್ದು ಕೇಳೋದಿಲ್ವಲ್ಲ ಅಂತ. ಈ ಕಡೆ ಅಕ್ಕಪಕ್ಕದವರು ಪಾಪ ನಿಮ್ಮ ಈ ರೀತಿ ಇರೋದನ್ನು ಖಂಡಿತ ನೋಡೋಕ್ಕಾಗ್ತಿಲ್ಲ ನಮಗೆ, ಬಟ್ ಏನು ಮಾಡೋದು, ಅವ್ನು ಯಾರ ಮಾತು ಕೇಳ್ತಾ ಇಲ್ಲ, ನಮಗೂ ಕೂಡ ಏನು ಮಾಡೋಕ್ಕಾಗ್ದಿರೋ ಪರಿಸ್ಥಿತಿಗೆ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ ಅಂತ ಅಕ್ಕಪಕ್ಕದವರು ಹೇಳಿದಾಗ, ಅಯ್ಯೋ ನೀವೇನು ಮಾಡೋಕ್ಕಾಗತ್ತೆ, ಹೆತ್ತ ಅಪ್ಪ ಅಮ್ಮ ನಾವು, ನಾವೇ ಅವನ್ನ ಹಾದಿಗೆ ತರೋಕ್ಕಾಗ್ತಿಲ್ಲ, ನೀವೇನು ಮಾಡ್ತೀರಾ ಅದರಲ್ಲಿ ಅಂತ ಹೇಳಿದೆ. ಈ ಕಡೆ ಅದು ಹೇಗೆ ಅವರು ಅವಳನ್ನು ಮನೆ ಕರ್ಕೊಂಡು ಬರ್ತಾರೆ, ಶ್ರೇಷ್ಠ ಹೇಗೆ ಮನೆಗೆ ತ ಬರ್ತಾಳೆ ನಾನು ನೋಡೇ ಬಿಡ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ಈ ಮನೆಗೆ ಅವಳನ್ನು ಸೇರಿಸೋ ಮಾತೇ ಇಲ್ಲ ಅಂತ ಹೇಳಿ ಭಾಗ್ಯ ರೆಬಲ್ ಆಗ್ತಿದ್ದಾರೆ. ಆ ಕಡೆ ತಾಂಡವ್ ಶ್ರೇಷ್ಠನ ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಆ ಮಾತು ಕೇಳಿದ್ದೆ ಈ ಕಡೆ ಶ್ರೇಷ್ಠ ಏನು ಅನ್ಕೊಂಡಿದ್ದೆ ತಾಂಡವ್, ನಿಜವಾಗ್ಲೂ ನೀನು ನನ್ನ ಮನೆಗೆ ಕರ್ಕೊಂಡು ಹೋಗ್ತೀಯಾ ಅಂದಾಗ ಖಂಡಿತ ನಿನ್ನನ್ನು ನನ್ನ ಮನೆಗೆ ಕರ್ಕೊಂಡು ಹೋಗೇ ಹೋಗ್ತೀನಿ ಅಂತಾರೆ. ಆದರೆ ಅಲ್ಲಿ ಕುಸುಮ ಆಂಟಿ ಭಾಗ್ಯ ಎಲ್ಲ ಸುಮ್ಮನೆ ಇರ್ತಾರೆ, ಯಾವುದೇ ಕಾರಣಕ್ಕೂ ಸುಮ್ಮನೆ ಇರುವುದಿಲ್ಲ ಅಂದಾಗ ಯಾಕೆ ಸುಮ್ಮನೆ ಇರುವುದಿಲ್ಲ, ಸುಮ್ಮನೆ ಇರಲೇಬೇಕಾಗತ್ತೆ ಬಾ ಅಂತ ಹೇಳಿ ಮನೆ ಕರ್ಕೊಂಡು ಬರ್ತಾರೆ. ನಿಜವಾಗ್ಲೂ ಮೊನ್ನೆನೇ ನಾನು ಈ ಮನೆಗೆ ಬರಬೇಕಿತ್ತು, ಆದರೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಆದರೆ ನಿಜವಾಗ್ಲೂ ಒಳಗಡೆ ಸೇರಿಸ್ತಾರೆ. ಭಾಗ್ಯ ಅಂತೂ ಬಿಡೋದೇ ಇಲ್ಲ. ಅದರಲ್ಲೂ ಕುಸುಮ ಆಂಟಿ ಸು ಸೌಂಡ್ ಇದು ಸು ಸುನಂದ ಆಂಟಿ ಯಾರೂ ಕೂಡ ನನ್ನ ಒಳಗಡೆ ಬಿಡುವುದಿಲ್ಲ ಅಂದಾಗ ಯಾಕೆ ಬಿಡುವುದಿಲ್ಲ, ಇದು ನನ್ನ ಮನೆ, ಅದು ಹೇಗೆ ಬಿಡುವುದಿಲ್ವೋ ನಾನು ನೋಡೇ ಬಿಡ್ತೀನಿ. ಈ ಭಾಗ್ಯ ಏನು ಕಂಪ್ಲೇಂಟ್ ಕೊಡ್ತೀಯ ನಾನು ಮದುವೆ ಆಗ್ತೀನಿ ಅಂತ, ಆದರೆ ಇವಾಗ ಶ್ರೇಷ್ಠನ ಮನೆ ಕರ್ಕೊಂಡು ಬಂದಿದ್ದಾನೆ, ಮದುವೆ ಆಗದೆ ಅವಳ ಜೊತೆ ನಿನ್ನ ಮುಂದೆನೇ ಸಂಸಾರ ಮಾಡ್ತೀನಿ, ನೋಡ್ತಾ ಇರು ಅಂತ ಹೇಳ್ತಾರೆ. ಇದರಿಂದಾಗಿ ಶ್ರೇಷ್ಠಗೂ ದಿಲ್ ಖುಷಿ ಆಗ್ಬಿಡುತ್ತೆ. ಜೊತೆಗೆ ಯಾರು ಏನು ಅನ್ಕೋತಾರೆ, ಯಾರು ಏನು ಅನ್ಕೊಳಕ್ಕಾಗೋದಿಲ್ಲ, ಇದು ನನ್ನ ಮನೆ, ಯಾರನ್ನಾರು ಕರ್ಕೊಂಡು ಬರ್ತೀನಿ, ಏನಾದರೂ ಮಾಡ್ತೀನಿ, ಕೇಳೋಕೆ ಅವ್ರು ಯಾರು ಅಂತ ಹೇಳಿ ಇಲ್ಲಿ ತಾಂಡವ್ ಶ್ರೇಷ್ಠನ ಒಳಗಡೆ ಕರ್ಕೊಂಡು ಬಂದರೆ ಸುನಂದ ಮತ್ತು ಪೂಜಾ ನೋಡಿದ್ದ ರೆಬೆಲ್ ಆಗ್ತಾರೆ. ನಾಚಿಕೆ ಮಾನ ಮರ್ಯಾದೆ ಇಲ್ವಾ, ನನ್ನ ಮಗಳು ಅಷ್ಟೆಲ್ಲ ಹೇಳಿ ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ವು, ಆದರೂ ಕೂಡ ಇಂಥ ಕೆಲಸ ಮಾಡ್ತಿದ್ಯಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಪೂಜಾ ಕೂಡ, ನಿನ್ಗೇನು ಮನ ಮರ್ಯಾದೆನೇ ಇಲ್ವಾ, ಅಕ್ಕ ಅಷ್ಟು ಮಟ್ಟಿಗೆ ನಿನ್ಗೆ ಎಷ್ಟು ಸತಿ ಪಾಠ ಹೇಳಿದಾಳೆ, ಆದರೂ ಕೂಡ ಮೊನ್ನೆ ಅಷ್ಟೆಲ್ಲ ನಡೆದಿದ್ರು ಕೂಡ ಮತ್ತೆ ವಾಪಸ್ ಬಂದಿದ್ಯಲ್ಲ, ಏನು ಹೇಳಬೇಕು ನಿನ್ನ ಜನ್ಮಕ್ಕೆ, ನಮ್ಮ ಭಾವನ್ ಬಿಟ್ಟು ಬೇರೆ ಯಾರೂ ಇಲ್ವಾ ನಿನಗೆ ಅಂತ ಹೇಳಿ ಪೂಜಾ ಗಲಾಟೆ ಮಾಡ್ತಿದ್ದಾಳೆ. ಈ ಕಡೆ ಯಾಕೆ ಈ ರೀತಿ ನೆಮ್ಮದಿ ಹಾಳು ಮಾಡ್ತೀರಾ, ಒಂದೇ ಸತಿ ಮೇಲ್ಗಡೆ ಹೋಗ್ಬಿಡಿ, ನಾವಾದರೂ ನೆಮ್ಮದಿಯಾಗಿರ್ತೀವಿ ಅಂತ ಹೇಳಿ ತಾಂಡವ್ ಅತ್ತೆಗೆ ಈ ರೀತಿ ಮಾತಾಡಿದಾಗ, ಎಂತ ಮಾತಾಡ್ತಿದ್ಯಾ ನೀನು ಪಾಪಿ, ಅವತ್ತು ನನ್ನ ಮಗ್ಳಿಗೆ ನಾನು ಹೇಳಿ ಕಂಪ್ಲೇಂಟ್ ವಾಪಸ್ ತಗೋ ಅಂದೆ, ಆದರೆ ಇವತ್ತು ನಾನೇ ಹೇಳ್ತಿದ್ದೀನಿ ಕಂಪ್ಲೇಂಟ್ ಕೊಡು ಅಂತ. ಪೊಲೀಸವ್ರು ಬಂದರೆ ಏನಾಗುತ್ತೆ ಅಂತ ಗೊತ್ತಾ ಅಂತಿದ್ರೆ ಪೊಲೀಸವ್ರ ಬರೋಕೆ ನಾನೇನಾದರೂ ತಪ್ಪು ಮಾಡಿದಿಲ್ಲ, ಏನು ತಪ್ಪು ಮಾಡಿರೋದಕ್ಕೆ ಪೊಲೀಸವ್ರು ಬರ್ತಾರೆ? ಹೋ, ಶ್ರೇಷ್ಠನ ಮನೆ ಒಳಗಡೆ ಇಟ್ಕೊಂಡಿದ್ದೀನಿ ಅಂತ ಹೇಳ್ತೀರಾ, ನನ್ನ ಫ್ರೆಂಡು ಪಾಪ ಕಷ್ಟದಲ್ಲಿದ್ದಾಳೆ, ಅದಕ್ಕೆ ಆಶ್ರಯ ಕೊಡ್ತೀನಿ ಅಂತ ಹೇಳ್ತೀನಿ. ನಿಜವಾಗ್ಲೂ ಹೇಳಬೇಕು ಅಂದರೆ ನಾನಂತ ಏನೂ ತಪ್ಪೇ ಮಾಡಿಲ್ವಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಸುನಂದವ್ರು ಕೂಡ ಬರ್ತಾರೆ. ಫಸ್ಟ್ಲೇ ಕೋಪ ಮಾಡ್ಕೋತಾರೆ ಅವರಿಬ್ಬರನ್ನ ನೋಡಿ. ನಂತರ ಏನು ಸುನಂದವ್ರೆ ಈ ರೀತಿ ಮಾತಾಡ್ತಿದ್ರ ಅಂತ ಹೇಳಿ ಕುಸುಮ ಅವ್ರು ಹೇಳ್ತಿದ್ದಾರೆ. ಸಾರಿ, ಕುಸುಮ ಅವ್ರು ಬರ್ತಾರೆ. ನಂತರ ಕುಸುಮ ಅವರು ನನ್ನ ಮಗ ಮತ್ತು ಅವ್ನು ಇಷ್ಟಪಟ್ಟಿರೋ ಹುಡುಗಿನ ಕರ್ಕೊಂಡು ಬಂದಿದ್ದಾರೆ, ಖುಷಿಪಟ್ಟು ಒಳಗಡೆ ಸೇರಿಸ್ಕೋಬೇಕು, ಅದನ್ನು ಬಿಟ್ಟು ಯಾಕೆ ರೀತಿ ಗಲಾಟೆ ಮಾಡ್ತಿದ್ರ ಅಂದಾಗ ಏನು ಮಾತಾಡ್ತಿದ್ರ ಬಿಗ್ತಿಯಮ್ಮ, ನನ್ನ ಮಗ್ಳಿಗೆ ಅನ್ಯಾಯ ಆಗ್ತದೆ, ಈ ಶ್ರೇಷ್ಠ ನಮ್ಮ ಮನೆ ಕರ್ಕೊಂಡು ಬಂದಿದ್ದಾನೆ, ಇವಳಿಗಂತೂ ಮಾನ ಮರ್ಯಾದಿಲ್ಲ, ಕುತ್ತಿಗೆಲಿ ತಾಳಿ ಇಲ್ಲ, ಏನು ಅನ್ಕೊಂಡಿದ್ರೆ ನೀವು ಯಾಕೆ ಈ ರೀತಿ ಮಾತಾಡ್ತಿದ್ರ ಅಂದಾಗ ಯಾಕೆ ಅಂದರೆ ನಂಗೆ ಅರ್ಥ ಆಗಿದೆ, ನನ್ನ ಮಗ ಶ್ರೇಷ್ಠನ ಪ್ರೀತಿ ಮಾಡ್ತಿದ್ದಾನೆ, ಹಾಗಾಗಿ ಅವಳು ಕೂಡ ನನ್ನ ಸೊಸೆ ಅಂತ ಹೇಳೇ ಬಿಡ್ತಾರೆ. ಮಾತನ್ನು ಕೇಳಿ ಪೂಜಾ ಮತ್ತು ಸುನಂದವ್ರಿಗೆ ಶಾಕ್ ಆಗ್ತದೆ. ಏನು ಹೇಳ್ತಿದ್ರ ಅತ್ತೆ ನೀವು, ಅವಳನ್ನ ಸೊಸೆ ಅಂತ ಹೇಳ್ತಿದ್ರ ಅಂದಾಗ ಹೌದು ಸೊಸೆನೆ ಅಂತ ಹೇಳ್ತಾರೆ. ಧರ್ಮ ಅಂಕಲ್ ಕೂಡ ನೀನು ಮಾಡ್ತಿರೋದು ಸರಿ ಇಲ್ಲ ಕುಸುಮ ಅಂದಾಗ ನನ್ಗೆ ಗೊತ್ತದೆ ನಾನು ಏನು ಮಾಡ್ತಿದ್ದೀನಿ ಏನು ಬಿಡ್ತಿದ್ದೀನಿ ಅಂತ. ನನ್ನ ಮಗ ಪ್ರೀತಿ ಮಾಡ್ತಿದ್ದ ಅದು ನನಗೆ ಅರ್ಥ ಆಗಿರಲಿಲ್ಲ, ಆದರೆ ಇವಾಗ ಅರ್ಥ ಆಗಿದೆ. ಅವ್ನು ಪ್ರೀತಿಸ್ತಿದ್ದಾನೆ ಅಂದಮೇಲೆ ಅವನು ಖುಷಿ ಇದೆ ಅಂದಮೇಲೆ ನಾವೇನು ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾರೆ. ಇದರಿಂದಾಗಿ ತಾಂಡವ್ ಶ್ರೇಷ್ಠಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಫೈನಲಿ ನನ್ನ ಅಮ್ಮಂಗೆ ನಾನು ಅರ್ಥ ಆದ್ನಲ್ಲ ಅಂತ ತಾಂಡವ್ ಖುಷಿ ಆಗ್ತಾಯಿದ್ರೆ ಶ್ರೇಷ್ಠ ಅಂತೂ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. Thanks Kusuma aunty, finally ಅರ್ಥ ಮಾಡ್ಕೊಂಡ್ರಲ್ಲ ಅಂತಾರೆ. ನಂತರ ಭಾಗ್ಯನ ಕರೀತಾರೆ. ಭಾಗ್ಯ ಬರ್ತಿದ್ದಾಗೆ ಶ್ರೇಷ್ಠಗೆ ಭಾಗ್ಯ ಒಂದು ಎರಡು ಮೂರು ನಾಲ್ಕು ಅಂತ ನಾಲ್ಕು ಹಾಕೊಂಡು ರುಬ್ತಾ ಇದ್ದಿದ್ದು ತನ್ನನ್ನು ಎಲ್ಲ ಕೂಡ ನೆನಪಾಗುತ್ತೆ. ಈಗೇನು ಮಾಡ್ತಾಳೋ ಅಂತ ಅಂದ್ಕೊಂಡು ಬಂದರೆ ಈ ಕಡೆ ತಾಂಡವ ಶ್ರೇಷ್ಠ ಕೈ ಇಟ್ಕೊಂಡಿದ್ದೆ, ಯಾರೂ ನಮ್ಮನ್ನು ದೂರ ಮಾಡೋಕೆ ಆಗೋದಿಲ್ಲ, ಶ್ರೇಷ್ಠ ಹೊರಗಡೆ ಕಳ್ಸೋಕೆ ನಾನು ಬಿಡೋದಿಲ್ಲ ಅಂತ ಹೇಳ್ತಾರೆ. ಏನತ್ತೆ ಅಂದಾಗ ಹೋಗಿ ಆರತಿ ತೆಗಿಬೇಕು, ಹೋಗಿ ಆರತಿ ತೊಗೊಂಡು ಬಾ ಅಂದಾಗ ಬೂದ್ಗುಂಬಳಕಾಯಿ ತೊಗೊಂಡು ಬಂದಿದ್ದೆ, ಆರತಿನ ತೆಗಿತಾರೆ. ಕುಸುಮ ಅವ್ರು ಕೂಡ ತೆಗ್ದಿದ್ದೆ, ಹೋಗಿ ನಿವಾಳಿಸ್ಬಾ ಅಂತ ಅದನ್ನು ಭಾಗ್ಯ ಕೈಗೂ ಕೊಡ್ತಾರೆ. ನಿವಾಳಿಸಿ ಬರೋಕೆ ಭಾಗ್ಯ ರೆಡಿಯಾಗಿ ತೊಗೊಂಡಿದ್ದೆ, ಹೋಗಿ ಧಮಾರ್ ಅಂತ ಹೇಳಿ ಮನೆ ಮುಂದೆ ಹೊಡಿತಾರೆ. ನಂತರ ತಾಂಡ ಮತ್ತು ಶ್ರೇಷ್ಠ ಬಲಗಾಲಿಟ್ಟು ಒಳಗಡೆ ಬಂದರೆ ಈ ಕಡೆ ಸುನಂದವ್ರು ಸೇರಿಸೋದಿಲ್ಲ ಅಂದರೆ ಯಾಕೆ ಸೇರಿಸೋದಿಲ್ಲ, ಅವ್ನು ನನ್ನ ಮಗ ಸೊಸೆ, ಒಳಗಡೆ ಬನ್ನಿ ಅಂತ ಕುಸುಮವ್ರು ಕರ್ಕೋತಾರೆ. ಈ ಕಡೆ ಭಾಗ್ಯ ಬರ್ತಿದ್ದಾಗ ಏನೇ ನಿಮ್ಮತ್ತೆ ಏನು ಮಾಡ್ತಿದ್ದಾರೆ, ನಿಂಗೆ ಬುದ್ಧಿ ಇಲ್ವಾ, ನಿಮ್ಮತ್ತೆ ಹೇಳ್ದಾಗ ಕೇಳ್ತಿದ್ಯಲ್ಲ ಅಂತ ಸುನಂದವ್ರು ಹೇಳಿದ್ರೆ, ನನ್ನ ಅತ್ತೆ ಏನೇ ಮಾಡಿದ್ರು ಸರಿಯಾಗಿ ಮಾಡ್ತಾರೆ, ನನ್ನ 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 ಅತ್ತೆಗೆ ಆ ಮೆಚ್ಚಿನ ಸೊಸೆ ಅಂದಮೇಲೆ ನಾನು ಅತ್ತೆ ಹೇಳ್ದಾಗ ಕೇಳೇ ಕೇಳ್ತೀನಿ ಅಂತಾರೆ. ಏನು ನಡೀತಿದೆ ಅಲ್ಲಿ ಅಂತ ಅರ್ಥ ಆಗ್ತಿಲ್ಲ ಎಲ್ರಿಗೂ ಕೂಡ. ಭಾಗ್ಯ ಸುನಂದ ಕುಸುಮ ಅವರು ಒಂದು ಒಳ್ಳೆ ಪ್ಲಾನ್ನೇ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಶ್ರೇಷ್ಠ ತಾಂಡವನ ಒಳಗಡೆ ಸೇರಿಸ್ಕೊಂಡಿದ್ದು. ಈ ಕಡೆ ಶ್ರೇಷ್ಠ ಮಲ್ಕೊಂಡಿದ್ರೆ ಬೆಳ್ಳಂ ಬೆಳಗ್ಗೆ ಬಂದಿದ್ದೆ ಕುಸುಮ ಅವರೇ, ನನ್ನ ಸೊಸೆ ಎದೇಳೆ ಸೊಸೆ ಅಂತ ಹೇಳಿ ನೀರು ಹಾಕಿ ಎಬ್ಬಿಸಿ ನಡಿಯ ಅಡುಗೆ ಮನೆಗೆ ಅಂತ ಕರ್ಕೊಂಡು ಹೋಗಿಬಿಟ್ರೆ ಅಲ್ಲಿ ಅಡುಗೆ ಮನೇಲಿ ಭಾಗ್ಯ ಬಂದಿದ್ದ ಕೆಲಸ ಮಾಡು ಅಂತ ಕೆಲಸ ಕೊಡ್ತಿದ್ದಾರೆ. ಫೈನಲಿ ಸೊಸೆ ಏನೇನು ಮಾಡಬೇಕು ಎಲ್ಲ ಇಲ್ಲಿ ಶ್ರೇಷ್ಠ ಕೈಲಿ ಮಾಡಿಸ್ತಿದ್ದಾರೆ. ಕಡೆ ಶ್ರೇಷ್ಠ ಭಾಗ್ಯ ಏನೇನು ಮಾಡ್ತಾರೋ ಎಲ್ಲವನ್ನ ಕೂಡ ಶ್ರೇಷ್ಠ ಮಾಡಬೇಕಾಗಿದೆ. ರುಬ್ಬಿ ರುಬ್ಬಿ ರುಬ್ಬ ಹಾಕ್ಬಿಡ್ತಾರೆ ಈ ಕಡೆ ಭಾಗ್ಯ ಮತ್ತು ಕುಸುಮ ಶ್ರೇಷ್ಠನ. ಶ್ರೇಷ್ಠಗಂತೂ ಸಾಕು ಸಾಕಾಗೋಗ್ತದೆ, ತಲೆ ಕೆಟ್ಟೋಗ್ತದೆ, ಹುಚ್ಚಿಡಿತದೆ. ಸಾಕಪ್ಪ ಸಾಕು, ಯಾರಿಗೆ ಬೇಕು ಈ ಸೊಸೆ ಪಟ್ಟ, ಯಾರಿಗೆ ಬೇಕು ಈ ಒಂದು ಕೆಲಸ ಅಂತ ಹೇಳೋಷ್ಟ್ರ ಮಟ್ಟಿಗೆ ಸಾಕಾಗೋಗಿದ್ದಾಳೆ. ಹಣ್ಣುಗಾಯಿ ನೀರ್ಗಾಯಿ ಆಗ್ಬಿಟ್ಟಿದ್ದಾಳೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.